ಬಕೆಟ್ ಕೊಡೋದಿಲ್ಲ ಅಂತ ಹೇಳು, ನಾನು ಏನ್ ಮಾಡ್ಬೇಕು ಮಾಡ್ತೀನಿ ಹೋಗ್ಬಿಟ್ಟು ಅಲ್ಲಿ ನಿನ್ ರೂಮ್ ನಿನ್ ಕಮೋಡಲ್ಲಿ. ಏನು ಏಯ್ ಹೊಡೆದ್ಬಿಟ್ಲಾ? ಹಂಗೆಲ್ಲ ಮಾಡ್ತೇನೆ. ನೀನು.
ಹಾಯ್, ನಮಸ್ಕಾರ. ಬಿಗ್ ಬಾಸ್ ಅಪ್ಡೇಟ್ಗೆ ಸ್ವಾಗತ. ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ಮೇಲೆ ಹಲ್ಲೆ ಆಗಿದೆ. ಬಿಗ್ ಬಾಸ್ ಮನೆಯ ರೂಲ್ಸ್ ಪ್ರಕಾರ ಯಾವುದೇ ವ್ಯಕ್ತಿ ಕೈ ಎತ್ತೋ ಹಾಗಿಲ್ಲ. ಆದರೆ ರಿಷಾ ಅವರು ಸಿಟ್ಟಿನಿಂದ ಬೇಕು ಅಂತಾನೆ ಗಿಲ್ಲಿ ಮೇಲೆ ಕೈಯನ್ನು ಮಾಡಿದ್ದಾರೆ. ಹೌದು, ನಿನ್ನೆ ಸುದೀಪ್ ಸರ್ ಹೇಳಿದ್ರು, ಪದೇ ಪದೇ ಬಿಗ್ ಬಾಸ್ ಮನೆಯಲ್ಲಿ ಜಗಳ ಆಗ್ತಾ ಇದೆ, ಬಿಗ್ ಬಾಸ್ ನೋಡಿಗರಿಗೆ ತುಂಬಾನೇ ಇರಿಟೇಷನ್ ಆಗ್ತಾ ಇದೆ, ಮತ್ತೆ ಈ ತರ ಜಗಳಗಳು ಕಂಟಿನ್ಯೂ ಆದ್ರೆ ಬಿಗ್ ಬಾಸ್ ಅನ್ನು ತುಂಬಾ ಜನಗಳು ನೋಡೋದನ್ನೇ ನಿಲ್ಲಿಸಬಹುದು ಅಂತ ಸುದೀಪ್ ಸರ್ ಮುಖಕ್ಕೆ ಹೊಡೆದಂಗೆ ಹೇಳಿದ್ರು ಕೂಡ ಈ ರಿಷಾ ಅವರು ಕಾಲು ಕೆರ್ಕೊಂಡು ಜಗಳಕ್ಕೆ ಹೋಗೋ ಇವರು ಇವತ್ತು ಗಿಲ್ಲಿ ಮೇಲೆ 2 ಬಾರಿ ಕೈಯನ್ನು ಮಾಡಿದ್ದಾರೆ. ಆದರೆ ರೂಲ್ಸ್ ಪ್ರಕಾರ ಅವರು ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಬೇಕು. ಹಾಗೆ ಮನೆಯವರು ಶಾಕ್ ಆಗಿದ್ದಾರೆ. ಇಷ್ಟೆಲ್ಲ ಆಗೋದಕ್ಕೆ ಕಾರಣ ಏನು ಅಂತ ನೋಡೋದಾದ್ರೆ, ಬಿಗ್ ಬಾಸ್ ಮನೆಯಲ್ಲಿ ಎರಡೇ ಬಾತ್ರೂಮ್ ಇರೋದು, ಎಲ್ಲರೂ ಕೂಡ ಸ್ನಾನಕ್ಕೆ ಹೋಗಿರ್ತಾರೆ. ರಿಷಾ ಅವರು ತಮ್ಮದೇ ಆದಂತ ರೂಲ್ಸ್ ಗಳನ್ನು ಮಾಡ್ತಾರೆ. ಬಿಗ್ ಬಾಸ್ ಮನೆಯಲ್ಲಿ ಎರಡೇ ಬಕೆಟ್ ಇರೋದು. ಆ ಬಕೆಟ್ ಅನ್ನ ತಗೊಂಡು ಅವಳು ಬಟ್ಟೆ ತೊಳೆಯಕ್ಕೆ ಶುರು ಮಾಡ್ತಾಳೆ. ಇಲ್ಲಿ ಗಿಲ್ಲಿ ಅವರು ಕುತ್ಕೊಂಡು ಹೇಳ್ತಾರೆ, ರಿಷಾ ಬಕೆಟ್ ಕೊಡು ಅಂತ ಹೇಳ್ತಾನೆ. ಆದರೆ ಅವಳು ಯಾವುದಕ್ಕೂ ರಿಯಾಕ್ಟ್ ಮಾಡ್ತಾನೆ ಇರಲ್ಲ. ನೀನು ಬಕೆಟ್ ಕೊಡ್ಲಿಲ್ಲ ಅಂದ್ರೆ ನಾನು ಏನ್ ಮಾಡ್ಬೇಕು ಅದನ್ನ ಮಾಡ್ತೀನಿ ಅಂತ ಗಿಲ್ಲಿ ಹೇಳ್ತಾನೆ. ಅಷ್ಟು ಹೇಳಿದ್ರು ಬಕೆಟ್ ಕೊಡೋದಿಲ್ಲ. ಅದಕ್ಕೆ ಅವಳ ಬಟ್ಟೆಗಳನ್ನು ತೆಗೆದುಕೊಂಡು ಆ ಬಕೆಟ್ ಅಲ್ಲಿದ್ದ ಬಟ್ಟೆಗಳನ್ನು ಒಂದು ಕಡೆ ಇಟ್ಟು ಆ ಬಕೆಟ್ ಅನ್ನು ತಗೊಂಡು ಹೋಗ್ತಾನೆ. ನಂತರ ಬಾತ್ರೂಮ್ ಇಂದ ಬಂದಂತಹ ರಿಷಾ ಅವರು ತಮ್ಮ ಬಟ್ಟೆಯ ಕೆಳಗೆ ಇಟ್ಟಿರೋದನ್ನು ನೋಡಿ ಜೋರಾಗಿ, ಏ ಗಿಲ್ಲಿ, ನಿನಗೆ ಮರ್ಯಾದೆ ಇಲ್ವಾ, ಅಲ್ಲಿ ಯಾಕೋ ನನ್ನ ಬಟ್ಟೆ ಇಟ್ಟಿದ್ದೀಯಾ ಅಂತ ಜೋರಾಗಿ ಕಿರ್ಚಾಡಿ ಗಿಲ್ಲಿಗೆ ಹೊಡೆದೇ ಬಿಡ್ತಾಳೆ. ಹಾಗೆ ಗಿಲ್ಲಿನೂ ಹೊಡೆಯೋಕೆ ಹೋಗ್ತಾನೆ. ಆದ್ರೆ ಹೆಣ್ಮಗಳು ಅಂತ ಸುಮ್ನೆ ಸಮಾಧಾನ ಆಗ್ತಾನೆ ಅನ್ಸುತ್ತೆ. ನಂತರ ಅಲ್ಲಿಗೆ ನಿಲ್ದೆ ಇರೋ ಈ ಜಗಳ Risha Gowda ಅವರು ಗಿಲ್ಲಿಯ ನಂತರ ಅಲ್ಲಿಗೆ ನಿಲ್ದೆ ಇರೋ ಈ Risha Gowda ಅವರು ಗಿಲ್ಲಿಯ ಕಬೋರ್ಡ್ ನಲ್ಲಿದ್ದ ಎಲ್ಲಾ ಬಟ್ಟೆಗಳನ್ನು ತೆಗೆದು ಇಡೀ ರೂಮ್ ಅಲ್ಲಿ ಅಲ್ಲಿ ಇಲ್ಲಿ ಬಿಸಾಡಿ ಹಾಗೆ ಕಾಲಿನಿಂದ ಒದೆಯುತ್ತಾರೆ. ಅಲ್ಲೇ ಇದ್ದ ಅಶ್ವಿನಿ ಅವರು ಅವನು ಮಾಡಿದ್ನ ಅಂತ ನೀನು ಮಾಡ್ಬೇಡ ಅಂತ ಹೇಳ್ತಾರೆ. ಆದರೆ ಯಾರ ಮಾತು ಕೇಳಲ್ಲ ರಿಷಾ ಅವರು. ಆದರೆ ಗಿಲ್ಲಿ ಅವರು ಅವಳ ಬಟ್ಟೆಯನ್ನು ತಂದು ಒಂದು ಸೈಡ್ ನಲ್ಲಿ ಇಟ್ಟಿರ್ತಾರೆ. ಆದ್ರೆ ರಿಷಾ ಅವರು ಅವನ ಬಟ್ಟೆಗಳನ್ನು ಕಾಲಲ್ಲಿ ಒದೆಯುತ್ತಾರೆ. ಹಾಗೆ ಮ್ಯಾನ್ ಹ್ಯಾಂಡ್ಲಿಂಗ್ ಕೂಡ ಮಾಡ್ತಾರೆ. ಇವರು ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ಲೇಬೇಕು ಅಂತ ನನಗೆ ಅನ್ಸುತ್ತೆ. ಇದೇ ತರ ಪದೇ ಪದೇ ನಡೀತಾ ಇದ್ರೆ ಮತ್ತೆ ಇನ್ನೊಬ್ಬ ವ್ಯಕ್ತಿ ಈ ತರ ಮಾಡ್ಬಿಟ್ರೆ ಆಗ ಅವರು ನನಗೂ ಕ್ಷಮಿಸ್ತಾರೆ ಅಂತ ಹೇಳ್ತಾರೆ. ಹಾಗೆ ಇದನ್ನು ಬಿಗ್ ಬಾಸ್ ಟೀಮ್ ನವರು ಸೀರಿಯಸ್ ಆಗಿ ತಗೋಬೇಕು. ಹಾಗೆ ಗಿಲ್ಲಿ ಅವರು ಬೆಡ್ರೂಮ್ಗೆ ಹೋಗಿ ಏನ್ ಮಾಡ್ತಿದ್ದೀಯ ಅಂತ ಆವಾಜ್ ಹಾಕಿದಾಗ ಅಲ್ಲೂ ರಿಷಾ ಅವರು ಗಿಲ್ಲಿಯನ್ನ ದೂಕ್ತಾರೆ. ಆಗ ರಕ್ಷಿತಾ ಅವರು ಬಂದು, ಏ ಮುಟ್ಟೋದೆಲ್ಲ ಮಾಡ್ಬೇಡ ಅಂತ ಇಬ್ಬರ ಮಧ್ಯದಲ್ಲಿ ಬಂದು ಅವರನ್ನು ದೂರ ಮಾಡೋ ಕೆಲಸ ಮಾಡ್ತಿದ್ದಾರೆ. ಇಲ್ಲಿ ಮನೆ ಮಂದಿ ಎಲ್ಲ ಇಷ್ಟು ದೊಡ್ಡ ಜಗಳ ಆದ್ರೂ ಯಾರೂ ಗಿಲ್ಲಿ ಸಪೋರ್ಟ್ಗೆ ಬರೋದಿಲ್ಲ. ದೂರದಿಂದ ಇವರು ಜಗಳವನ್ನು ನೋಡ್ತಿರ್ತಾರೆ. ಹಾಗೆ ಇವರಿಬ್ಬರು ಜಗಳ ಆಗ್ಲಿ ಅಂತಾನೆ ಕಾಯ್ತಾ ಇದ್ದಾರೆ. ಇಲ್ಲಿ ಕ್ಯಾಪ್ಟನ್ ಆಗಿರುವ ಧನುಷ್ ಅವರು ಬಂದು ಈ ಜಗಳವನ್ನು ತಡೆಯುವ ಕೆಲಸ ಮಾಡ್ಬೇಕಾಗಿತ್ತು. ಕ್ಯಾಪ್ಟನ್ ಆಗಿ ಅದು ಅವರ ಕೆಲಸ. ಆದ್ರೆ ಇಲ್ಲಿ ಗಿಲ್ಲಿ ಪರವಾಗಿ ಬಂದಿದ್ದು ರಕ್ಷಿತಾ ಮಾತ್ರ. ರಿಷಾ ಅವರು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿರೋದ್ರಿಂದ ನನಗಂತೂ ತುಂಬಾನೇ ಬೇಜಾರಾಯ್ತು. ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿನೇ ಆಗ್ಲಿ ಮತ್ತೊಬ್ಬ ಯಾರೇ ವ್ಯಕ್ತಿ ಆಗ್ಲಿ ಇಲ್ಲಿ ಎಲ್ಲರೂ ಕಂಟೆಸ್ಟೆಂಟ್ ಗಳಾಗಿ ಹೋಗಿರೋದು. ಮತ್ತೆ ಬಿಗ್ ಬಾಸ್ ನ ಯಾರೇ ಆಗ್ಲಿ ರೂಲ್ಸ್ ಗಳನ್ನು ಫಾಲೋ ಮಾಡ್ಲೇಬೇಕಾಗುತ್ತೆ. ಹಾಗೆ ಬಿಗ್ ಬಾಸ್ ರೂಲ್ಸ್ ಗಳನ್ನು ಬ್ರೇಕ್ ಮಾಡಿದವರು ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ಲೇಬೇಕಾಗುತ್ತೆ. ಗಿಲ್ಲಿ ಮೇಲೆ ಮ್ಯಾನ್ ಹ್ಯಾಂಡ್ಲಿಂಗ್ ಆಗಿರೋದ್ರಿಂದ ಬಿಗ್ ಬಾಸ್ ಅವರ ಮುಂದಿನ ನಿರ್ಧಾರ ಏನಾಗುತ್ತೆ ಅಂತ ಕಾದು ನೋಡ್ಲೇಬೇಕಾಗುತ್ತೆ. ಹಾಗಾದ್ರೆ ವೀಕ್ಷಕರೇ, ರಿಷಾ ಅವರು ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಬೇಕು ಮತ್ತು ಗಿಲ್ಲಿ ಮೇಲೆ ಮ್ಯಾನ್ ಹ್ಯಾಂಡ್ಲಿಂಗ್ ಆಗಿರೋದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.